ನಮಸ್ತೆ ಸ್ನೇಹಿತರೆ, welcome to News with Nanna Voice. ಸ್ನೇಹಿತರೆ, Gruhalakshmi ಇಪ್ಪತ್ತೈದನೇ ಕಂತು ಬಂದು ಎಲ್ಲ ಅರ್ಹ ಮಹಿಳೆಯರ ಮುಖದಲ್ಲಿ ಮಂದಹಾಸ ಇದೆ. ಇದರ ಬೆನ್ನಲ್ಲೇ ಈಗ ಎಲ್ಲರ ಮನಸ್ಸಲ್ಲಿ ಒಂದೇ ಪ್ರಶ್ನೆ ಇರೋದು, ಅದೇನೆಂದರೆ ಇಪ್ಪತ್ತಾರನೇ ಕಂತು ಯಾವಾಗ ಬರುತ್ತೆ ಅಂತ. ಅಂದರೆ ಈ ವಾರದಲ್ಲಿ ಬರುತ್ತಾ ಅಥವಾ ಇನ್ನು ಎಷ್ಟು ದಿನ ತೆಗೆದುಕೊಳ್ತಾರೋ ಇಪ್ಪತ್ತಾರನೇ ಕಂತು ಹಾಕೋದಿಕ್ಕೆ ಅಂತ. ಹಾಗಾಗಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇದು ಉಪಯುಕ್ತವಾದ ವಿಡಿಯೋ. ಈ ವಿಡಿಯೋವನ್ನು ದಯವಿಟ್ಟು ನೀವು ಕೊನೆ ತನಕ ನೋಡಿ, ವಿಷಯ ತಿಳಿದುಕೊಳ್ಳಿ. ಸ್ನೇಹಿತರೆ, ನಾನು ಇಂದು ದಿನಾಂಕ ಹೇಳ್ತಿಲ್ಲ, ಆದರೆ ಸರ್ಕಾರ ಈಗಾಗಲೇ ತೆಗೆದುಕೊಂಡಿರುವ ಮೂರು ಪ್ರಮುಖ ತಯಾರಿ ಕ್ರಮಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲಿಗೆ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಇಪ್ಪತ್ತಾರನೇ ಕಂತಿನ Gruhalakshmi ಹಣ ಬಿಡುಗಡೆಗಾಗಿ ಫೈಲ್ ಅನುಮೋದನೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಅಂದರೆ ಇತ್ತೀಚೆಗೆ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ರವರು ಹೇಳಿರುವಂತೆ Gruhalakshmi ಇಪ್ಪತ್ತಾರನೇ ಕಂತಿಗೆ ಸಂಬಂಧಿಸಿದಂತೆ ಫೈಲ್ಗಳಿಗೆ ಅನುಮೋದನೆ ಈಗಾಗಲೇ ಸಿಕ್ಕಿದೆ. ಅಂದರೆ ಇದು ಸುಳ್ಳ ಸುದ್ದಿಯೂ ಅಲ್ಲ, ವದಂತಿಯೂ ಅಲ್ಲ, ಇದು ಸರ್ಕಾರದ ಸ್ಪಷ್ಟ ಹೇಳಿಕೆ. ಆದರೆ ಹಣ ಬಿಡುಗಡೆ ಮಾತ್ರ ಒಂದೇ ದಿನದಲ್ಲಿ ಎಲ್ರಿಗೂ ಆಗಲ್ಲ. ನಂತರ ಎರಡನೇ ತಯಾರಿ, ಫಲಾನುಭವಿಗಳ ಪಟ್ಟಿ ಪರಿಶೀಲನೆ ನಡೆಯುತ್ತಾ ಇದೆ. ಅಂದರೆ ಇಪ್ಪತ್ತೈದನೇ ಕಂತಿನ ಬಿಡುಗಡೆಯ ನಂತರ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಫಲಾನುಭವಿಗಳ ಪಟ್ಟಿಯನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡುತ್ತಾ ಇದೆ. ಯಾರಾದರೂ ಜಿ ಎಸ್ ಟಿ ಟ್ಯಾಕ್ಸ್ ಕಟ್ಟುವವರಿದ್ದಾರಾ, ರೇಷನ್ ಕಾರ್ಡ್ ಸಮಸ್ಯೆ ಏನಾದರೂ ಇದೆಯಾ, ಅಥವಾ ಯಾರ ಬ್ಯಾಂಕ್ ಖಾತೆ ಸಮಸ್ಯೆ ಇದೆ, ಯಾರ ಆಧಾರ್ ಲಿಂಕ್ ಆಗಿಲ್ಲ, ಇಂಥವರನ್ನು ಈಗ ಸರಿಪಡಿಸ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸಮಯ ಬೇಕು, ನಂತರ ಹಣ ಖಂಡಿತವಾಗಿಯೂ ಬರುತ್ತದೆ. ಮೂರನೇ ತಯಾರಿ, ಹಣಕಾಸು ವ್ಯವಸ್ಥೆ. ಗೃಹಲಕ್ಷ್ಮಿಯಲ್ಲಿ ಅಧಿಕ ಪ್ರಮಾಣದ ಹಣ ಬಿಡುಗಡೆಯಾಗುತ್ತದೆ. ಅದಕ್ಕಾಗಿ ಹಣಕಾಸು ಇಲಾಖೆ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಒಟ್ಟಿಗೆ ಕೆಲಸ ಮಾಡ್ತಿದೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ತಾವು ನೀಡಿದ ಭರವಸೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಸತತ ಪ್ರಯತ್ನ ಮಾಡುತ್ತಲೇ ಇದೆ. ಯಾವುದೇ ಕಾರಣಕ್ಕೂ ಈ ಯೋಜನೆ ನಿಲ್ಲುವುದಿಲ್ಲ. ಸ್ನೇಹಿತರೆ, ಇಲ್ಲಿ ಒಂದು ಎಚ್ಚರಿಕೆ ಮಾತನ್ನು ನಿಮ್ಮೆಲ್ಲರಿಗೂ ಹೇಳಲು ಇಷ್ಟಪಡ್ತೇನೆ. ಅದೇನೆಂದರೆ, ದಯವಿಟ್ಟು ಹಲವಾರು ವಾಟ್ಸಪ್ ಚಾನೆಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಇಂದು ರಾತ್ರಿ ಹಣ ಬರುತ್ತೆ ಅಥವಾ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬರುತ್ತೆ, ನಾಲ್ಕು ಸಾವಿರ ಒಟ್ಟಿಗೆ ಕ್ರೆಡಿಟ್ ಆಗುತ್ತದೆ ಅಂತ ಹೇಳುವ ವಿಡಿಯೋಗಳಿಗೆ ಮೋಸ ಹೋಗಬೇಡಿ.
ಸರ್ಕಾರದಿಂದ ಬಿಡುಗಡೆಯ ದಿನಾಂಕ ಅಧಿಕೃತವಾದರೆ ಮಾತ್ರ ನೀವು ಈ ಮಾಹಿತಿಯನ್ನು ನಂಬಬೇಕು. ಹಾಗಾಗಿ ಸರ್ಕಾರದಿಂದ ಬಿಡುಗಡೆಯ ದಿನಾಂಕ ಯಾವಾಗ ಅಧಿಕೃತವಾಗುತ್ತದೆ ಎಂಬುದನ್ನು ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಒಟ್ಟಾರೆ ಹೇಳೋದಾದರೆ ಸ್ನೇಹಿತರೆ, ಇಪ್ಪತ್ತಾರನೇ ಕಂತು ಬಿಡುಗಡೆ ವದಂತಿ ಏನೂ ಅಲ್ಲ, ಈಗಾಗಲೇ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಅದು ತಯಾರಿಯ ಹಂತದಲ್ಲಿದೆ. ಸರ್ಕಾರ ಕೆಲಸ ಮಾಡ್ತಿದೆ. ಸ್ವಲ್ಪ ಸಹನೆ ಇಟ್ಟು ನಾವೆಲ್ಲರೂ ಕಾಯಬೇಕಾಗಿದೆ ಅಷ್ಟೇ. ಹಾಗಾಗಿ ಸ್ನೇಹಿತರೆ, ಇಂತರ ನಿಖರ ಮತ್ತು ನಂಬಿಕೆಯ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು News With Nanna Voice ಚಾನಲ್ಗೆ Subscribe ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.